ನೂತನವಾಗಿ ಕೊಪ್ಪದ ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ದಿನೇಶ್ ಅವರೇ, ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಕೋಟಿ ಶ್ರೀನಿವಾಸರವರೇ, ನಮ್ಮ ಮುಖಂಡರು ಭೂ ಅಭಿವೃದ್ಧಿ ಬ್ಯಾಂಕಿನ ನಿರ್ದೇಶಕರು ಮತ್ತು ಹಿಂದಿನ ರಾಜ್ಯ ಭೂ ಅಭಿವೃದ್ಧಿ ಬ್ಯಾಂಕಿನ ನಿರ್ದೇಶಕರಾದಂಥ ಶ್ರೀಯುತ ನಟರಾಜ್ ಅವರೇ, ಎಲ್ಲ ಗೌರವಾನ್ವಿತ ಭೂ ಅಭಿವೃದ್ಧಿ ಬ್ಯಾಂಕಿನ ನಿರ್ದೇಶಕರುಗಳೇ, ಎಲ್ಲ ಹೆಸರು ಹೇಳಿ ಪರಿಚಯ ಮಾಡಿಸ್ಲಿಕ್ಕೆ ಹೋದರೆ ಮತ್ತೆ ಸಮಯನೂ ಕಡಿಮೆ ಇದೆ. ಮತ್ತು ಸಹಕಾರಿ ತತ್ವದ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಮತ್ತು ದಿನೇಶ್ ಅವರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ಬಂದಿರತಕ್ಕಂಥ ಎಲ್ಲ ಸರ್ವ ಮುಖಂಡರುಗಳೇ, ನಾನು ಮೊದಲನೇದಾಗಿ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ತಮ್ಮೆಲ್ಲರ ಪರವಾಗಿ ನಾನು ವೈಯಕ್ತಿಕವಾದಂಥ ಒಂದು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದಾದ್ರೂ ಒಂದು ಹುದ್ದೆಯನ್ನು ಅಲಂಕರಿಸುವಂಥ ಸಂದರ್ಭದಲ್ಲಿ ಆ ಹುದ್ದೆಯ ಮೇಲೆ ಅವರಿಗೆ ಆ ಇಚ್ಛಾಶಕ್ತಿ ಇರಬೇಕು, should have commitment ಅಂತ ಹೇಳ್ತಾರೆ. ಅದಿದ್ದಾಗ ಮಾತ್ರ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಅಂದರೆ ಅಧಿಕಾರ ಬೇಕು, ಕುರ್ಚಿ ಬೇಕು ಅಂತ ಹಾಕೋದೇ ಅಂತವ್ರು ಬಹಳಷ್ಟು ಜನ ಇದ್ದಾರೆ ಈ ರಾಜ್ಯದಲ್ಲಿ. ಅಲ್ಲೋಗಿ ಕೂತ ಮೇಲೆ ಆ ಜ ಅಲ್ಲಿ ಅದನ್ನು ಹೇಗೆ ಮಾಡಬೇಕು, ಅದರ ಜವಾಬ್ದಾರಿಯನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನುವ ಪರಿಜ್ಞಾನ ಇಲ್ದಲೇ ಇರೋಂಥವ್ರೆ ಜಾಸ್ತಿ ಹೆಚ್ಚಿದ್ದಾರೆ ದೇಶದಲ್ಲಿ. ಹಾಗಾಗಿ ನಮ್ಮ ದೇಶದ ಪರಿಸ್ಥಿತಿ ಏನಾಗಿದೆ, ಎಲ್ಲಿಂದ ಎಲ್ಲಿಗೂ ಹೋಗ್ತಾ ಇದೆ. ನಾನು ಈ ಬ್ಯಾಂಕಿಗೆ ಮೂರ್ನಾಲ್ಕು ಬಾರಿ ಭೇಟಿ ಕೊಟ್ಟಿದ್ದೇನೆ.
ಈ ಬ್ಯಾಂಕ್ ಮೈ ಮೇಲೆ ಬೀಳುವಂಥ ಪರಿಸ್ಥಿತಿಲಿತ್ತು. ದೇವ್ರ ದಯೆಯಿಂದ ಅಂಥದ್ದೇನು ಆಗಲಿಲ್ಲ. ಜಾಸ್ತಿ ಜನ ಒಳಗಡೆ ಬಂದು ಸ್ವಲ್ಪ ಜೋರಾಗಿ ಭೂಮಿ ಅಲ್ಲಾಡಿಸಿ ಮೈ ಮೇಲೆ ಬೀಳುವಂಥ ಪರಿಸ್ಥಿತಿಲಿತ್ತು ಈ ಬ್ಯಾಂಕ್. ಆಮೇಲೆ ಇದರ ಅವಾಗ ಅಧ್ಯಕ್ಷ ಆಯ್ಕೆ ಆದಾಗ ಇದರ ಬ್ಯಾಂಕಿನ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ನೋಡಿದಾಗ ಇದನ್ನು ಜೀವ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಟ್ಟವನ್ನು ತಲುಪಿತ್ತು ಈ ಬ್ಯಾಂಕ್. ಇಲ್ಲಿ ಕೆಲಸ ಮಾಡುವಂಥ ನೌಕರಿಗೆ ಸಂಬಳ ಕೊಡೋದಕ್ಕೆ ದುಡ್ಡು ಇಲ್ದಲೇ ಇರೋಂಥ ಪರಿಸ್ಥಿತಿ, ಇನ್ಯಾವುದೇ ವಹಿವಾಟನ್ನ ಮಾಡ್ದಲೇ ಇರೋಂಥ ಒಂದು ಮಟ್ಟಕ್ಕೆ ತಲುಪಿದಂಥ ಒಂದು ಬ್ಯಾಂಕನ್ನು ನಿಮ್ಮೆಲ್ಲರ ಸಹಕಾರದಿಂದ ಇದನ್ನು ಸುಸ್ಥಿತಿಗೆ ತಂದು ಇದು ಒಂದು ರಾಜ್ಯದಲ್ಲಿ ಗುರುತಿಸ್ತಕ್ಕಂಥ ಮಟ್ಟದಲ್ಲಿ ಈ ಬ್ಯಾಂಕನ್ನು ಅಭಿವೃದ್ಧಿ ಮಾಡಿದ್ದಾರೆ.
ಜಿಲ್ಲೆಗೆ ಪ್ರಥಮ ಲಾಸ್ಟ್ ಟೈಮ್. ಜಿಲ್ಲೆಗೆ ಪ್ರಥಮ ಬಂತು ಲಾಸ್ಟ್ ಟೈಮ್.
ಕಳೆದ ಬಾರಿ ಇಡೀ ಜಿಲ್ಲೆಗೆ ಒಂದು ಉತ್ತಮ ಬ್ಯಾಂಕ್ ಅನ್ನುವ ಕೀರ್ತಿಗೂ ಕೂಡ ಈ ಬ್ಯಾಂಕ್ ಪಾತ್ರರಾಗಿದ್ದನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ತಮ್ಮೆಲ್ಲರ ಗಮನಕ್ಕೂ ಕೂಡ ತರಲಿಕ್ಕೆ ಬಯಸ್ತೇನೆ. ನನ್ನ ಮೂಲ ಉದ್ದೇಶ ಅಂದರೆ ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಇರಬಾರ್ದು. ಈಗ ಎಲ್ಲರೂ ಹೇಳ್ತಾರೆ, ಮತ್ತೆ ಒಳಗಡೆ ರಾಜಕೀಯನೇ ಮಾಡೋದು ಹೆಚ್ಚಿನ ಬ್ಯಾಂಕ್ಗಳಲ್ಲಿ. ನನಗೆ ದಿನೇಶ್ ಕೇಳಿದರು, ನಾವು ಈ ಬ್ಯಾಂಕಿನ ಹಿತದೃಷ್ಟಿಯಿಂದ ಚುನಾವಣೆಗೆ ಹೋಗಿ ಈ ಬ್ಯಾಂಕಿಗೆ ಹೊರೆ ಮಾಡೋದಕ್ಕಿಂತ ಬದಲಾಗಿ ನೀವು ಒಂದು ಪಕ್ಷದ ಶಾಸಕರು, ಆ ಪಕ್ಷದ ಅಡಿನಲ್ಲಿ ನಾವಿದ್ದೇವೆ, ನಿಮ್ದೇನು ತಕರಾರಿಲ್ಲ ಅಂದ್ರೆ ನಾವು ಹೊಂದಾಣಿಕೆ ಮಾಡಿ ಆದಷ್ಟು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ವಿರೋಧವಾದಂಥ ಒಂದು ಬಾಡಿಯನ್ನು ರಚನೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಅವರಿಗೆ ಸಂಪೂರ್ಣ ನಮ್ಮ ಸಂಪೂರ್ಣ ಸಹಕಾರ ಇದೆ, ನೀವು ಯಾವುದೇ ಬ್ಯಾಂಕಿನ ಹಿತದೃಷ್ಟಿಯಿಂದ ಯಾವುದೇ ತೀರ್ಮಾನ ತೆಗೆದುಕೊಂಡು ಅದಕ್ಕೆ ನಾವು ಸಹಮತವನ್ನು ವ್ಯಕ್ತಪಡಿಸ್ತೀವಿ, ಸಹಕಾರನೂ ಕೂಡ ಮುಂದುವರಿಸ್ತೀವಿ ಅನ್ನೋ ಮಾತನ್ನು ನಾನು ಹೇಳಿದೆ. ಬಹುಶಃ ರಾಯ ನನ್ನ ಕ್ಷೇತ್ರದಲ್ಲಿ, ನಾನು ಹೊರಗಡೆ ಮಾತಾಡೋಕೆ ಹೋಗಲ್ಲ, ನನ್ನ ಕ್ಷೇತ್ರದಲ್ಲಿ ಎಲ್ಲ ಬ್ಯಾಂಕ್ಗಳು ಈ ರೀತಿಯ ಒಂದು ಕೇಳಿದಂಥವ್ರಿಗೆ ಈ ರೀತಿಯ ಒಂದು ನಿರ್ದೇಶನವನ್ನು, ಒಂದು ಸಲಹೆಗಳನ್ನು ನಾನು ಕೊಟ್ಟಿದ್ದೇನೆ.
ಸಹಕಾರಿ ಕ್ಷೇತ್ರ ಮಹಾತ್ಮ ಮಹಾತ್ಮ ಗಾಂಧೀಜಿಯವರ ಕನಸು, ಅದನ್ನು ನೆಹರೂರವರು ಬಹಳ ಬೃಹದಾಕಾರವಾಗಿ ಬೆಳೆಯುವಂಥ ಒಂದು ಚಾಲನೆಯನ್ನು ಕೊಟ್ಟರು, ಅದು ಸಾಕಾರ ಆಗಿದೆ. ಇದರಷ್ಟು ಸುಲಭವಾಗಿ ವ್ಯವಹಾರಗಳನ್ನು, ವಹಿವಾಟುಗಳನ್ನು ಮಾಡಲಿಕ್ಕೆ ಬೇರೆ ಎಲ್ಲೂ ಸಾಧ್ಯ ಇಲ್ಲ. ಒಂದಷ್ಟು ಖಾಸಗಿ ಲೇವಾದೇವಿದಾರರ ಗಂಟು ಮುಷ್ಟಿಯಲ್ಲಿ ಸಿಗಾಕೊಂಡು ಇದ್ದಂಥ ಭೂಮಿ, ಇದ್ದಂಥ ಒಡವೆ ವಸ್ತುಗಳು, ಆಸ್ತಿ ಕಳ್ಕೊಂಡಂಥ ಎಷ್ಟೋ ಉದಾಹರಣೆಗಳನ್ನು ನಾವು ಗಮನಿಸಿದ್ದೇವೆ. ಹಾಗಾಗಿ ಇದು ಈ ಬ್ಯಾಂಕು ನಮ್ಮದು, ನಮ್ಮ ಸಹಕಾರಿ ಬ್ಯಾಂಕು ಅನ್ನುವ ಒಂದು ಮನಸ್ಥಿತಿ ಎಲ್ಲ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಗ್ರಾಹಕರಿಗೆ ಇದ್ರೆ ಖಂಡಿತ ಸಹಕಾರ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಮಾತಾಡ ಸತೀಶ್ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ರು, ಇಡೀ ಬ್ಯಾಂಕಿಗಲ್ಲ, ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಹಕಾರಿ ಕ್ಷೇತ್ರಕ್ಕೆ ತಾವೆಲ್ಲೂ ಹಸ್ತಕ್ಷೇಪ ಮಾಡಿಲ್ಲ. ಉದ್ದೇಶಪೂರ್ವಕವಾಗಿ ರಾಜಕೀಯ ಮಾಡಬೇಕು ಅಂತಂದ್ರೆ ನಮ್ಮ ಪ್ರಯತ್ನಗಳು ಮಾಡಿದೀವಿ, ನಮ್ಮ ಪಾಡಿಗೆ ನಾವು ಎಲೆಕ್ಷನ್ ಮಾಡೋಕ್ಕೆ ಏನು ಸಹಕಾರ ಕೊಡೋದು ಸಹಕಾರ ಮಾಡಿದ್ದೀವಿ. ಇಲ್ಲಿ ಹೊಂದಾಣಿಕೆಯ ಒಂದು ವ್ಯವಸ್ಥೆ ಇದೆ ಸಹಕಾರಿ ಕ್ಷೇತ್ರದಲ್ಲಿ, ಅದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದೇವೆ. ಮುಂದೆಯೂ ಕೂಡ ಈ ಬ್ಯಾಂಕಿನ ಅಭಿವೃದ್ಧಿಗೆ ನಾನು ಯಾವುದೇ ರೀತಿಯ ಸಹಕಾರಗಳನ್ನು ಕೊಡಲಿಕ್ಕೆ ನಾನು ನಿಮ್ಗೆಲ್ಲರಿಗೂ ಅದು ಪಕ್ಷಾತೀತವಾಗಿ ಇಲ್ಲ ಯಾರೇ ನಿರ್ದೇಶಕರು ಬರಲಿ ಯಾವುದೇ ರೀತಿಯ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿ ಮಾತಾಡ್ತಾ, ಮತ್ತೊಮ್ಮೆ ಇವತ್ತೇನು ತಾವೆಲ್ಲ ಅವಿರೋಧವಾಗಿ ಆಯ್ಕೆ ಇದೆ ಆಯ್ಕೆ ಆಗಿದ್ದೀರಿ ಎಲ್ಲ ಪಕ್ಷರು ಪಕ್ಷದವರು, ಇದು ಎಲ್ಲ ಕಡೆಯೂ ಆಗಬೇಕು. ಕೋಆಪರೇಟಿವ್ ಮೂಮೆಂಟು ಅವಾಗ ಮಾತ್ರ ಕೋಆಪರೇಟಿವ್ ಮೂಮೆಂಟು ಭಾಳ ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇದ್ದಿದ್ರೆ ಅವೆಲ್ಲನೂ ರಾಜಕಾರಣ ನಮ್ಮ ಸ್ವಹಿತಾಸಕ್ತಿ ಅನ್ನೋ ನೋಡ್ಕೊಂಡು ಹೋದರೆ ಕೋಆಪರೇಟಿವ್ ಮೂಮೆಂಟ್ ಎಲ್ಲ ಒಂದು ಕಡೆ ತಡೆ ಆಗ್ತದೆ. ನಾನು ಭಾಳ ಕೆಲವು ಸೊಸೈಟಿಗಳ ಚುನಾವಣೆ ಭಾಳ ಬೇಜಾರಾಗ್ತದೆ. ಒಂದು ಓಟಿಗೆ ದುಡ್ಡು ಕೊಟ್ಟು ಸಹಕಾರಿ ಕ್ಷೇತ್ರದಲ್ಲಿ ಚುನಾವಣೆಗೆ ಓಟ್ ಹಾಕ್ಸ್ಕೊಳ್ಳೋಂಥ ಪರಿಸ್ಥಿತಿ ಬರ್ತದೆ ಅಂದರೆ ಮುಂದೆ ಅದ್ರ ಭವಿಷ್ಯ ಏನಾಗ್ಬೋದು? ಮತ್ತು ಇದು ಯಾವುದು ಅವ್ಯವಹಾರ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಅದೇ ನೇರವಾಗಿ ಕಳ್ತನ ಮಾಡಿ ತಿಂದು ಮುಳುಗ್ಸ್ಬೋದು ಬಿಟ್ರೆ ಮತ್ತೆ ಬೇರೆ ಲಂಚ ಪಂಚ ಏನು ಸಿಕ್ಕಾಕೋ ಬ್ಯಾಂಕ್ ಅಲ್ಲ ಇದು. ಹಾಗಾಗಿ ಅವ್ರು ಯಾವ ಥರ ಅಷ್ಟು ದುಡ್ಡು ಖರ್ಚು ಮಾಡಿ ಯಾವ ಥರ ಚುನಾವಣೆ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಮುಂದೆ ಆದರೂ ಕೂಡ ಒಂದು ಸಹಕಾರದಿಂದ ನಾವು ಪಕ್ಷಾತೀತವಾದಂಥ ಒಂದು ಸಹಕಾರಿ ಕ್ಷೇತ್ರವನ್ನು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಕಟ್ಟೋಣ ಅಂತೇಳಿ ಅದು ಸಂಪೂರ್ಣ ಸಹಮತ ಇದೆ ಅನ್ನೋ ಮಾತನ್ನು ಹೇಳಿ ಮತ್ತು
ಮತ್ತೆ ನಿರ್ದೇಶನ ನಿರ್ದೇಶಕನಾಗುವಂಥ ಭಾಗ್ಯ ನನಗೆ ಬಂತು. ಕಳೆದ ಐದು ವರ್ಷದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯ ಈ ಬ್ಯಾಂಕಲ್ಲಿ ನಡೆದಿದೆ. ನನಗೆ ವಿರೋಧ ಪಕ್ಷ, ನಾನು ವಿರೋಧ ಪಕ್ಷದಲ್ಲಿ ನಾವೊಂದು ಎರಡು ಮೂರು ಜನ ಇದ್ವಿ. ನನಗೆ ಬೇರೆ ಬೇರೆ ರೀತಿಯಲ್ಲಿ ಹೇಳಿದರು, ಅಧ್ಯಕ್ಷರ ಜೊತೆ ಅಡ್ಜಸ್ಟ್ಮೆಂಟ್ ಆಗ್ಬಿಟ್ಟು ಯಾವುದೇ ವಿರೋಧ ಮಾಡೋದಿಲ್ಲ ಸತೀಶ ಅಲ್ಲಿ ಬ್ಯಾಂಕಲ್ಲಿ ಅಂತ. ಏನಕ್ಕೆ ವಿರೋಧ ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಇವರೇನಾದರೂ ಹಣಕಾಸು ದುರುಪಯೋಗ ಮಾಡಿದರೆ ಅಥವಾ ಬೇರೆ ಏನಾದರೂ ಮಾಡಿದರೆ ನಾನು ವಿರೋಧ ಮಾಡಬೇಕು. ಅವ್ರು ಮಾಡಿದ್ದಂಥ ಕಾರ್ಯದಲ್ಲಿ ನನಗೆ ತಪ್ಪು ಹುಡುಕ್ಲಿಕ್ಕೆ ಏನೂ ಇರಲಿಲ್ಲ. ಹಾಗಾಗಿ ನಾನು ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡು ಐದು ವರ್ಷ ಈ ಬ್ಯಾಂಕಿನ ಅಭಿವೃದ್ಧಿಯಲ್ಲಿ ನಾವು ಭಾಗಿಯಾಗಿದ್ದು ಅನ್ನೋ ಹೆಮ್ಮೆ ನನಗಿದೆ. ಹಾಗೆ ಈ ಬ್ಯಾಂಕಿನ ಕಟ್ಟಡ ಆಗಬೇಕು ಅಂತ ಹೇಳಿದರು. ನಮ್ಮ ಹತ್ರ ಒಂದು ಐದು ಲಕ್ಷ ರೂಪಾಯಿ ದುಡ್ಡಿದೆ, ಏನು ಮಾಡೋದು ಅಂದಾಗ ಶಾಸಕರ ಹತ್ರ ಕೇಳೋಣ ಅಂದೆ ನಾನು. ಶಾಸಕರ ಹತ್ರ ಕೇಳುವ ದಿವಸ ನಾನು ಬಂದಿರಲಿಲ್ಲ, ಇವರೇ ಕೇಳಿದರು. ಅವರ ಕ್ರೆಡಲ್ನಿಂದ ಸುಮಾರು ಒಂದು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಕೊಟ್ಟರು. ಮತ್ತೆ ಅವರ ಶಾಸಕರ ನಿಧಿಯಿಂದ ಮತ್ತೆ ಐದು ಲಕ್ಷ ರೂಪಾಯಿ, ಒಟ್ಟು ಮೂವತ್ತು ಲಕ್ಷ ರೂಪಾಯಿ ದುಡ್ಡುಗಳನ್ನ ಅವರು ಕೊಟ್ಟು ಈ ಕಟ್ಟಡವನ್ನು ಕಟ್ಟಲಿಕ್ಕೆ ಸಹಕಾರವನ್ನು ಮಾಡಿದರು. ಅದರ ಜೊತೆಗೆ ಬೆಂಗಳೂರಿನಲ್ಲಿ ಒಂದು ತರಬೇತಿ ಇತ್ತು ನಮಗೆ. ಆ ದಿವಸ ಶಾಸಕರ ಜೊತೆ ಹೋಗ್ಬರೋಣ, ಒಂದು ಸ್ವಲ್ಪ ದುಡ್ಡು ಕೇಳೋಣ ಬ್ಯಾಂಕಿಗೆ ಅಂದರು. ನಾನ್ಯಾಕೆ ಬರಲಿ ದಿನೇಶ್, ನೀವು ಆಡಳಿತ ಪಕ್ಷದವರು, ನೀವು ಆಡಳಿತದಲ್ಲಿರೋರು, ನೀವು ಹೋಗಿ ಬನ್ನಿ ಅಂದೆ. ಏ ಇಲ್ಲ ಇಲ್ಲ ನೀನು ಬರಬೇಕು ಅಂದರು. ನಾನು ಅದುವರೆಗೂ ಶಾಸಕರ ಹತ್ರ
ವ್ಯವಸ್ಥೆಯಲ್ಲಿ ಶ್ರಮಪಟ್ಟು ಕೆಲಸ ಮಾಡುವಂಥ ವ್ಯಕ್ತಿಗಳಿಗೊಂದು ಸಂದ ಗೌರವ ಇದು ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕಳೆದ ಬಾರಿ ದಿನೇಶ್ ಅವರು ಅಧ್ಯಕ್ಷರಾದಾಗ ನಾನು ಅಭಿನಂದನೆ ಭಾಷಣ ಮಾಡ್ತಾ, ದಿನೇಶ್ ಹತ್ರ ನಾವು ಕುತ್ತಿಗೆ ಭತ್ತವನ್ನು ಕೊಟ್ಟಿದ್ದೀವಿ, ಇವರು ಹೇಗೆ ಬೆಳೆ ಬೆಳೀತಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದೆ. ಆದರೆ ದಿನೇಶ್ ಅವರ ಕೈಯಲ್ಲಿ ಸಿಕ್ಕಿದಂಥ ಕುತ್ತಿಗೆ ಭತ್ತ ಕೂಡ ಇವತ್ತು ಒಳ್ಳೆಯ ಫಸಲು ತರುವಲ್ಲಿಕ್ಕೆ ಅವರ ಪ್ರಯತ್ನ ತುಂಬ ದೊಡ್ಡದಿದೆ. ಆ ವಿಚಾರವಾಗಿ ಅವ್ರನ್ನ ನಾನು ಮತ್ತೊಮ್ಮೆ ಅಭಿನಂದಿಸ್ತಾ ಇರ್ತೇನೆ. ಯಾಕಂತ ಹೇಳಿದ್ರೆ, ಕಳೆದ ಬಾರಿ ಅವರು ಅಧ್ಯಕ್ಷತೆ ವಹಿಸಿದಾಗ ಬಹುಶಃ ಒಂದು ಆರರಿಂದ ಏಳು ಕೋಟಿಯಷ್ಟು ಬ್ಯಾಂಕು ನಷ್ಟದಲ್ಲಿದ್ದು, ಭಾರಿ ಆರ್ಥಿಕ ಸಂಕಷ್ಟದಲ್ಲಿದ್ದು, ಬೇರೆ ಯಾವುದೇ ರೀತಿಯ ವ್ಯವಹಾರಗಳು ಕೂಡ ಇರಲಿಲ್ಲ. ಅವರು ಅಧ್ಯಕ್ಷ ಆದಾಗ ಅನೇಕ ಸಿಬ್ಬಂದಿ ಕೊರತೆ ಇತ್ತು, ಅನೇಕ ಎಡರು ತೊಡರುಗಳು, ತಾಂತ್ರಿಕ ತೊಂದರೆಗಳು ಎಲ್ಲ ಇದ್ದರೂ ಕೂಡ ಎಲ್ಲರನ್ನ ಎದುರಿಸಿಕೊಂಡು ಇವತ್ತು ಬ್ಯಾಂಕು ನಿವ್ವಳ ಲಾಭಕ್ಕೆ ಬಂದು ಈ ಬಾರಿ ರಾಜ್ಯ ಬ್ಯಾಂಕಿನಿಂದ ಜಿಲ್ಲೆಯ ಅತ್ಯುತ್ತಮ ಬ್ಯಾಂಕ್ ಅಂತೇಳಿ ಕೂಡ ಪ್ರಶಸ್ತಿಯನ್ನು ಪಡೆದಿರುವಂಥದ್ದು ಕೂಡ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ ಆಗಿದೆ. ಯಾವುದೇ ಸಹಕಾರಿ ವ್ಯವಸ್ಥೆ ನಮಗೆ ಗೊತ್ತಿದ್ದಂಗೆ ಇರುವಂಥವರು, ಸಹಕಾರಿ ವ್ಯವಸ್ಥೆ ಇರುವಂಥದ್ದು ಸದಸ್ಯರಿಗಾಗಿ, ಅವರ ಹಿತದೃಷ್ಟಿಗಾಗಿ ಅನ್ನುವಂಥ ಮನೋಭಾವನೆ ಇರಬೇಕು. ಬಿಟ್ಟರೆ ನನಗಾಗಿ ಈ ಅಧಿಕಾರವನ್ನು ಉಪಯೋಗಿಸ್ಕೊಂಡು ನಾನೇನೋ ಗೌರವ ಪಡಿಬೇಕು, ಈ ಸ್ಥಾನದ ಬಲದಿಂದ ನಾನೇನೋ ಪ್ರಭಾವಗಳನ್ನ ಪಡಿಬೇಕು ಅನ್ನುವಂಥ ಮನಸ್ಥಿತಿ ಇದ್ದರೆ ಅದು ಅಷ್ಟು ಪ್ರಯೋಜನ ಆಗೋದಿಲ್ಲ. ದಿನೇಶ್ ಅವರು ಸತತವಾಗಿ ಬಹುಶಃ ಕಾರ್ಯದರ್ಶಿ ಕೆಲಸಗಳನ್ನು ಮಾಡ್ದಂಗೆ ಮಾಡಿದ್ದಾರೆ. ರೈತರುಗಳನ್ನ ಸಾಲ ಬಾಕಿಗಳನ್ನ ಕಟ್ಟಲಿಕ್ಕೆ ಅನೇಕ ಥರದಲ್ಲಿ ಮನವೊಲಿಸಿ ರೈತರಿಗೂ ಕೂಡ ಸಂಕಷ್ಟ ಇತ್ತು, ಆದರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಇವರು ಸಹಾಯ ಮಾಡಿ ಬ್ಯಾಂಕಿಗೆ ಹಾಗೂ ರೈತರಿಗೆ ತುಂಬ ಸಹಾಯ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ. ಜೊತೆಗೆ ನಮಗೆ ದಿನೇಶ್ ಅವರು ನಮ್ಮ ಭಾಳ ವರ್ಷದ ಸ್ನೇಹಿತರು. ನಮಗೂ ಕೂಡ ಸಹಕಾರಿ ವ್ಯವಸ್ಥೆಯಲ್ಲಿದ್ದಂಥ ಅಲ್ಪ ಸ್ವಲ್ಪ ಅನುಭವಗಳನ್ನ ನಾನು ಯಾವಾಗಲೂ ಅವರಿಗೆ ಹೇಳ್ತಿದ್ರು. ನಮ್ಮ ಹತ್ರ ಕೂಡ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಬ್ಯಾಂಕನ್ನು ಉತ್ತಮ ಸ್ಥಿತಿಗೆ ತರಬೇಕಾದ್ರೆ ಯಾವ್ಯಾವ ರೀತಿಯ ಪ್ರಯತ್ನಗಳು ಪಡಬೇಕು ಅಂತೇಳಿ ನಮ್ಮ ಸಲಹೆಗಳು ಕೂಡ ತಗೊಳ್ತಾ ಇದ್ರು. ಎಲ್ಲ ಸಲಹೆಗಳನ್ನ ತೆಗೆದುಕೊಂಡು ಇವತ್ತು ಬ್ಯಾಂಕ್ ಒಂದು ಅತ್ಯುತ್ತಮ ಸ್ಥಿತಿ ಇದೆ. ಚುನಾವಣೆ ಹೊಸ್ತಿಲಿಗೆ ಬಂದಾಗ ಮಾ ಸಾಧಾರಣವಾಗಿ ಎಲ್ಲ ಪಕ್ಷಗಳಿಂದಲೂ ಕೂಡ ಅಭ್ಯರ್ಥಿಗಳ ಆಯ್ಕೆ ಮಾಡುವಂಥದ್ದು, ಅವರವರ ಪಕ್ಷದಿಂದ ಕಣಕ್ಕಿಳಿಸಿ ಗೆಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಸರ್ವಸಾಮಾನ್ಯ. ಆದರೆ ಈ ಸಾರಿ ನಮ್ಮ ಸತೀಶ್ ಅಂತ ಹಿರಿಯ ಮುಖಂಡರುಗಳು ಇವರೆಲ್ಲ ಬಿ ಜೆ ಪಿಯ ಇಂದ ಇದ್ದವರು ಕೂಡ ಎಲ್ಲರೂ ಕೂತು ಮಾತಾಡಿ, ಇಲ್ಲ ದಿನೇಶರ ಕಾಲದಲ್ಲಿ ಬ್ಯಾಂಕು ಉತ್ತಮ ಕೆಲಸ ಮಾಡಿದೆ, ನಾವು ರಾಜಕೀಯಕ್ಕಾಗಿ ಈ ಬ್ಯಾಂಕಲ್ಲಿ ಯಾರು ಸ್ಪರ್ಧೆ ಮಾಡೋದು ಬೇಡ, ಬ್ಯಾಂಕಿನ ಹಿತಕ್ಕಾಗಿ ಸ್ಪರ್ಧೆ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸತೀಶ್ ಹಾಗೂ ಅವರ ಎಲ್ಲ ಮಿತ್ರರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ. ಇಡೀ ಬ್ಯಾಂಕು ಬಹುಶಃ ಇಡೀ ವ್ಯವಸ್ಥೆ ಅವಿರೋಧವಾಗಿ ಆಯ್ಕೆಯಾಗಿರುವುದು ಇದೇ ಪ್ರಥಮ ಬಾರಿ ಅಂತ ನನ್ನ ಅನಿಸಿಕೆ.
ನೆಕ್ಸ್ಟ್ ಎಲೆಕ್ಷನ್ ಇದು ಅಧ್ಯಕ್ಷ ಬಾಡಿ ಇದೆ.
ಅಲ್ಲ, ಹೌದು ಹೌದು ಆಗಿರುವಂಥದ್ದು ಒಂದು ವಿಶೇಷ. ಈ ಬ್ಯಾಂಕು ಇದೇ ರೀತಿ ಮುನ್ನಡೆಯುವಂಥ ಒಂದು ಎಲ್ಲ ಸೂಚನೆಗಳು ಕಂಡು ಬರ್ತದೆ. ಮತ್ತು ವಿಶೇಷವಾಗಿ ಈ ಬ್ಯಾಂಕಿನ ಕಟ್ಟಡ ಇವತ್ತು ತುಂಬ ಚಿಕ್ಕದಾಗಿ ಕಾಣ್ತಾ ಇದೆ, ಆದರೂ ಕೂಡ ಕಟ್ಟಡ ತುಂಬ ದುಸ್ಥಿತಿಯಲ್ಲಿತ್ತು. ದಿನೇಶ್ ಅವರು ಏನಾದರೂ ಮಾಡಿ ಕಟ್ಟಬೇಕು, ಏನಾದರೂ ಮಾಡಿ ಕಟ್ಟಡ ಕಟ್ಟಬೇಕು, ಏನಾದರೂ ಮಾಡಿ ಕಟ್ಟಡ ಕಟ್ಟಬೇಕು ಅನ್ನುವಂಥ ಒಂದು ಅತಿಯಾದ ಉತ್ಸಾಹ ಮತ್ತು ಕಾತರದಿಂದ ಇದ್ದರು. ಅವರಿಗೆ ಅವರ ಪ್ರಾಮಾಣಿಕೆಗೆ ಪ್ರಾಮಾಣಿಕತೆಗೆ ದೇವರ ಆಶೀರ್ವಾದ ಅಂತ ನೆನೆಸ್ತೇನೆ ನಾನು. ನಮ್ಮ ಕ್ಷೇತ್ರದ ಶಾಸಕರು ಸುಮಾರು ಇಪ್ಪತ್ತು ಲಕ್ಷಗಳನ್ನು ಇವರಿಗೆ, ಮೂವತ್ತು ಲಕ್ಷಗಳನ್ನು ಇವರಿಗೆ.
ಆದರೆ ಈ ಸಹಕಾರ ವ್ಯವಸ್ಥೆಗೆ ನನ್ನನ್ನು ಮೊದಲು ದೂಡಿದವರು ನನ್ನ ಎಲ್ಲ ರಾಜಕೀಯ ಜೀವನದ ಹಿತೈಷಿಗಳು, ಮಾರ್ಗದರ್ಶಕರಾದ ಬಾಳೆಮನೆ ನಟರಾಜ್ ಅವರು. ನಾನು ಶಾಸಕರು ಫಸ್ಟ್ ಸರ್ಕಾರ ಬಂದಾಗ ಶಾಸಕರು ಸೋತಿದ್ರು, ಆದರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಿತ್ತು. ನಾನು ಕಾಲೇಜ್ ಕಮಿಟಿ ಸದಸ್ಯನಾಗಿ ಮಾಡಿ ಅಂತ ಕೇಳ್ಕೊಂಡಿದ್ದೆ. ನಟರಾಜ್ ಅವರಿದ್ದರು, ನೀವು ಕೊಪ್ಪ ಪಿಕಾರ್ಡ್ ಬ್ಯಾಂಕಿಗೆ ಡೈರೆಕ್ಟರ್ ಆಗಿ ಅಂತ ಹೇಳಿದ್ರು. ನನ್ನನ್ನು ಶಾಸಕರು ಅವತ್ತು ಅವರು ಹೇಳಿದ ಇದರ ಮೇಲೆ ಅಂದಿನ ಅಧ್ಯಕ್ಷರಾದ ಶಿವಮೂರ್ತಿ ಅವರು ಅವರೆಲ್ಲ.